ಓಂ ಶಾಂತಿ. ಮುರಳಿಯ ದಿನಾಂಕ ಆಗಿದೆ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನಿಂದ ಬಾಬಾ ಅವರು ತಿಳಿಸ್ತಿದ್ದಾರೆ. ಅವರ ಮಹಾವಾಕ್ಯಗಳನ್ನ ಕೇಳೋಣ. ಬಾಬಾ ಅವರು ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ತಮಗೆ ರಾಜತಿಲಕವನ್ನು ಕೊಟ್ಟುಕೊಳ್ಳಲು ಯೋಗ್ಯರನ್ನಾಗಿ ಮಾಡಿಕೊಳ್ಳಿ. ಎಷ್ಟು ವಿದ್ಯೆಯನ್ನು ಓದುತ್ತೀರಿ, ಶ್ರೀಮತದಂತೆ ನಡೆಯುತ್ತೀರಿ, ಅಷ್ಟು ರಾಜ್ಯ ತಿಲಕವನ್ನು ರಾಜ್ಯ ತಿಲಕವೂ ಸಿಗುವುದು. ಸೊ ಇಲ್ಲಿ ತಂದೆಯವರು ತಿಳಿಸ್ತಿದ್ದಾರೆ, ರಾಜ್ಯ ತಿಲಕವನ್ನು ಪಡೆಯಲು ಏನು ಯೋಗ್ಯತೆಗಳು ಬೇಕು, ಏನು ಕ್ವಾಲಿಫಿಕೇಶನ್ಸ್ ಬೇಕು ಅದನ್ನ ಮಾಡ್ಕೊಳ್ಳಿ. ವಿದ್ಯೆ ಎಷ್ಟು ಓದುತ್ತೀರಾ ಅದರಿಂದ ಸಿಕ್ಕುತ್ತೆ, ಮತ್ತೆ ಶ್ರೀಮತದಂತೆ ಎಷ್ಟು ನಗೀತೀರಾ ಅದರಿಂದ ಸಿಕ್ಕುತ್ತೆ. ಈ ಎರಡು ವಿಷಯಗಳಲ್ಲಿ ಫೋಕಸ್ ಮಾಡಿದ್ರೆ ನಾವು ರಾಜ್ಯ ತಿಲಕವನ್ನು, ಭವಿಷ್ಯದಲ್ಲಿ ರಾಜ್ಯ ತಿಲಕವನ್ನು ಪಡೆಯಲು ಯೋಗ್ಯರಾಗುತ್ತೇವೆ ಅಂತ ತಿಳಿಸ್ತಿದ್ದಾರೆ. ಪ್ರಶ್ನೆ ಆಗಿದೆ, ಯಾವ ಸ್ಮೃತಿಯಲ್ಲಿದ್ದಾಗ ರಾವಣತನದ ಸ್ಮೃತಿಯು ವಿಸ್ಮೃತಿಯಾಗುವುದು? ನಮಗೆ ಪ್ರಶ್ನೆ ಇದೆ, ಯಾವ ಸ್ಮೃತಿಯಲ್ಲಿ ನಾವು ಇದ್ದಾಗ ರಾವಣನ ಸ್ಮೃತಿ ಏನಿದೆ ಅದು ವಿಸ್ಮೃತಿ, ಅಂದ್ರೆ ಅದನ್ನ ಮರೀತೀವಿ ಅಥವಾ ಆ ಸ್ಮೃತಿಯಲ್ಲಿ ನಾವು ಇರಲ್ಲ. ಯಾವುದೋ ಒಂದೇ ಸ್ಮೃತಿ ಇರೋದಕ್ಕೆ ಸಾಧ್ಯ ಅಲ್ವಾ? Because ಎರಡೂ ಆಪೋಸಿಟ್ ಆಗಿದೆ. ತಂದೆಯ ಸ್ಮೃತಿ ಅಥವಾ ಜ್ಞಾನ ಒಂದು ಕಡೆ, ಇನ್ನೊಂದು ರಾವಣನ ಸ್ಮೃತಿ. ಈ ಎರಡರಲ್ಲಿ ಒಂದೇ ಸ್ಮೃತಿ ಇರೋದಕ್ಕೆ ಕಾರಣ ಆಗುತ್ತೆ ಅಲ್ವಾ? ಸೊ ಅದು ಹೀಗೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಅದಕ್ಕೆ ಉತ್ತರ ಆಗಿದೆ, ಸದಾ ಸ್ಮೃತಿಯಲ್ಲಿರಲಿ, ನಾವು ಸ್ತ್ರೀ ಪುರುಷರು ರಲ್ಲ ಆತ್ಮಗಳಾಗಿದ್ದೇವೆ. ನಾವು ದೊಡ್ಡ ತಂದೆ ಇಂದ ಚಿಕ್ಕ ತಂದೆ ಅಂದ್ರೆ ಬ್ರಹ್ಮ ಅವರ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಈ ಸ್ಮೃತಿಯು ರಾವಣತನ ಸ್ಮೃತಿಯನ್ನು ಮರೆ ಮರೆಸಿ ಬಿಡುವುದು. ಸೊ ಸದಾ ಈ ಸ್ಮೃತಿಯಲ್ಲಿ, ಈ ಖುಷಿಯಲ್ಲಿ ಇರಬೇಕು. ನಾವು ತಂದೆಯಿಂದ ಏನ್ ಏನ್ ಪಗಿತಾ ಇದ್ದೀವಿ? ಆಸ್ತಿಯನ್ನ ಪಗಿತಾ ಇದ್ದೀವಿ. ಸೊ ಅದಕ್ಕೆ ಆಧಾರ ಏನು? ನಾನು ಸ್ತ್ರೀ ಪುರುಷ ಅನ್ನುವ ವ್ಯತ್ಯಾಸ ಅಲ್ಲ. ದೇಹದ ಬಾಣದಲ್ಲಿ ಹೋದಾಗ ಆ ಡಿಫ್ರೆನ್ಸಿಯೇಷನ್ ಕಾಣಿಸುತ್ತೆ ಅಲ್ವಾ? ಸೊ ಆ ವ್ಯತ್ಯಾಸವನ್ನ ನೋಡ್ಬೇಕೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಈ ಸ್ಮೃತಿಯು ರಾವಣತನದ ಸ್ಮೃತಿಯನ್ನು ಮರೆಸುವುದು. ಸೊ ರಾ ತಂದೆಯಿಂದ ನಾವು ಶ್ರೇಷ್ಠ ವಿದ್ಯೆ ವಿದ್ಯೆಯನ್ನು ಪಗಿತಿದ್ದೀವಿ ಅಂತ ತಿಳಿದಾಗ, ಆತ್ಮದ ಬಗ್ಗೆ ವಿದ್ಯೆಯನ್ನು ಪಗಿತಿದ್ದೀವಿ ಅಂತ ತಿಳಿದಾಗ ರಾವಣನ ಸ್ಮೃತಿ ಸಹಜವಾಗಿ ಹೋಗ್ಬಿಡತ್ತೆ. ಮತ್ತೆ ನಾವು ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ ಎಂದು ನಿಮಗೆ ಸ್ಮೃತಿಯು ಬಂದ್ ಬಂದಿತೆಂದರೆ ರಾವಣನ ಸ್ಮೃತಿ ಸಮಾಪ್ತಿಯಾಗಬಹುದು. ಇದು ಸಹ ಪವಿತ್ರರಾಗಿರುವ ಬಹಳ ಒಳ್ಳೆಯ ಯುಕ್ತಿಯಾಗಿದೆ. ಆದರೆ ಇದರಲ್ಲಿ ಪರಿಶ್ರಮ ಪಡಬೇಕು. ಸೊ ಇಲ್ಲಿ ತಿಳಿಸ್ತಿದ್ದಾರೆ ಬಾಬಾ ಅವರು, ನಾವು ಒಬ್ಬ ತಂದೆಯ ಮಕ್ಕಳಾಗಿದ್ದೀವಿ ಅಂದ್ರೆ ಬಾಡಿ ಕಾನ್ಶಿಯಸ್ ಅಲ್ಲಿ ಬಂದಾಗ ಸ್ತ್ರೀ ಪುರುಷ ಅನ್ನೋ ವ್ಯತ್ಯಾಸ ಕಾಣಿಸುತ್ತೆ. ಆದ್ರೆ ತಂದೆಯಿಂದ ನಾವು ಜ್ಞಾನವನ್ನ ಪಡೆದಾಗ, ತಂದೆ ಕೊಡುವ ಜ್ಞಾನ ಯಾವುದು? ಆತ್ಮದ ಜ್ಞಾನ ಅಲ್ವಾ? ಅದನ್ನ ಪಡೆದಾಗ ಈ ಬಾಡಿ ಕಾನ್ಶಿಯಸ್ ಏನಿದೆ ಸ್ತ್ರೀ ಪುರುಷ ಅನ್ನೋದು, ಅದನ್ನ ಮರೀತೀವಿ. ಅಂದ್ರೆ ರಾವಣನ ಒಂದು ಸ್ಮೃತಿ ಏನಿದೆ ಅದನ್ನ ಮರೀತಾ ಹೋಗ್ತೀವಿ. ಅಂದ್ರೆ ದೇಹಬಾನದ ಸ್ಮೃತಿ ಮರೀತಾ ಹೋಗ್ತೀವಿ. ಮತ್ತೆ ಇದು ಸಹಜವಾಗಿ ಪವಿತ್ರರಾಗಲು ಇದು ಕೂಡ ಒಂದು ಯುಕ್ತಿಯಾಗಿದೆ ಅಲ್ವಾ? ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಆ ಇದಂತೂ ಎಲ್ಲರಿಗೆ ಗೊತ್ತಿದೆ. ಆದ್ರೆ ಎಲ್ಲದಕ್ಕಿಂತ ಮುಖ್ಯ ಏನು, ಇದನ್ನು ನೆನಪಿಟ್ಕೋಬೇಕು ಅಥವಾ ಸ್ಮೃತಿಯಲ್ಲಿ ಇಟ್ಕೋಬೇಕು ಅಂದ್ರೆ ಪರಿಶ್ರಮ ಪಡಬೇಕು. ಅಂದ್ರೆ ಕಾನ್ಶಿಯಸ್ಲಿ ನಾವು ಪದೇ ಪದೇ ಅದನ್ನ ನೆನಪಲ್ಲಿ ಇಟ್ಕೋಬೇಕು. ಅದಕ್ಕೆ ತಂದೆಯವರು ಹೇಳ್ತಾ ಇರ್ತಾರಲ್ಲ, ಜ್ಞಾನದ ಮಂಥನ ಮಾಡಿ, ಅಂದ್ರೆ ಕಾನ್ಶಿಯಸ್ಲಿ ಆ ಪಾಯಿಂಟ್ಸ್ನ ಮೆಮೊರೈಸ್ ಮಾಡ್ಕೋತಾ ಇರಿ, ಆವಾಗ ಅವಾಗ ನೆನಪು ಮಾಡ್ಕೋತಾ ಇರಿ ಅಂತ ಹೇಳ್ತಾರೆ. ಸೊ ಗೀತೆ ಆಗಿದೆ, ನಿಮ್ಮನ್ನು ಪಗೆದು ನಾವು ಜಗತ್ತನ್ನೇ ಪಗೆದೆವು. ಧಾರಣೆಗಾಗಿ ಮುಖ್ಯ ಸಾರ ತಂದೆಯವರು ತಿಳಿಸ್ತಿದ್ದಾರೆ. ಫಸ್ಟ್ ಪಾಯಿಂಟ್ ಆಗಿದೆ, ತಂದೆಗೆ ತನಗೆ ತಾನು ರಾಜತಿಲಕವನ್ನು ಕೊಟ್ಟುಕೊಳ್ಳಲು ಯೋಗ್ಯರನ್ನಾಗಿ ಮಾಡಿಕೊಳ್ಳಬೇಕು. ಸುಪುತ್ರ ಮಗುವಾಗಿ ಪ್ರತ್ಯಕ್ಷ ಪ್ರಮಾಣವನ್ನು ಕೊಡಬೇಕು. ಸೊ ತಂದೆಯವರು ಇಲ್ಲಿ ಹೈಲೈಟ್ ಪಾಯಿಂಟ್ಸ್ ಅಲ್ಲಿ ಏನಿದೆ ಅದ್ರ ಬ ಅದನ್ನ ರೀಎನ್ಫೋರ್ಸ್ ಮಾಡ್ತಿದ್ದಾರೆ ಮತ್ತೆ ಹೇಳ್ತಿದ್ದಾರೆ, ನಮಗೆ ನಾವು ರಾಜ್ಯ ತಿಲಕವನ್ನ ಕೊಟ್ಕೋಬೇಕು ಅಂದ್ರೆ ಅದಕ್ಕೆ ಯೋಗ್ಯರನ್ನಾಗಿ ನಾವು ನಮ್ಗೆ ನಮ್ಮನ್ನ ನಾವು ತಯಾರು ಮಾಡ್ಕೋಬೇಕು. ಅದಕ್ಕೆ ಬಾಬಾ ಅವ್ರು ತಿಳಿಸಿದ ಪಾಯಿಂಟ್ಸ್ ಏನು, ಯೋಗ್ಯರಾಗಿ ಆಗ್ಬೇಕು ಅಂದ್ರೆ ದಿನ ಓದ್ಬೇಕು, ಮತ್ತೆ ಯೋಗಯುಕ್ತವಾಗಿ ಇರ್ಬೇಕು, ಶ್ರೀಮತದಂತೆ ನಗಿಬೇಕು ಅಂತ ತಿಳಿಸಿದ್ರಲ್ಲ. ಸೊ ಅದರಿಂದ ನಮ್ಗೆ ನಾವೇ ಕ್ವಾಲಿಫೈ ಆಗ್ತೀವಿ ರಾಜ್ಯ ತಿಲಕವನ್ನ ಪಡೆಯಲು. ಸೊ ಇದು ಸುಪುತ್ರರು ಆಗಿದ್ದೀವಿ ಅಂದಾಗ, ಅಂದ್ರೆ ತಂದೆಗೆ ಸುಪುತ್ರ ಮಕ್ಕಳಾಗಿದ್ದೀವಿ ಅಂದಾಗ ಅದರ ಪ್ರತ್ಯಕ್ಷ ಪ್ರಮಾಣ ಕೊಡ್ಬೇಕು, ಅದಕ್ಕೆ ಪ್ರೂಫ್ ಕೊಡ್ಬೇಕಲ್ವಾ. ಈಗ ನಾವು ಸುಪುತ್ರರು ಅಂದಾಗ ಲಕ್ಷಣಗಳು ಕೂಡ ಹಾಗೆ ಇರ್ಬೇಕಲ್ವಾ. ಸೊ ಅದು ತಂದೆಯವರು ಹೇಳ್ತಿದ್ದಾರೆ. ನಗತೆ ನಗತೆಯು ಬಹಳ ರಾಯಲ್ ಆಗಿ ಇಟ್ಟುಕೊಳ್ಳಬೇಕಾಗಿದೆ. ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ನಮ್ಮ ಬಿಹೇವಿಯರ್, ನಮ್ಮ ಚಲನೆ ವಲನೆ, ಚೆಹೆರ ಇದೆಲ್ಲ ಏನಿದೆ ಅದನ್ನ ರಾಯಲ್ ಆಗಿ ಇಟ್ಕೋಬೇಕು. ಮತ್ತೆ ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಿ ಇರಬೇಕು. ಅಂದ್ರೆ ಸಂಪೂರ್ಣ ತಂದೆಗೆ ನಾವು ಸೇವೆ, ಆ, ಯಜ್ಞದ ಸೇವೆ ಆಗ್ಲಿ, ಆ ನಮ್ಮನ್ನ ನಾವು ಉದ್ಧಾರ ಮಾಡ್ಕೊಳೋ ಸೇವೆ ಆಗ್ಲಿ, ಅನ್ಯರಿಗೆ ಜ್ಞಾನ ತಿಳಿಸುವ ಸೇವೆ ಆಗ್ಲಿ, ಈ ಸೇವೆಯಲ್ಲಿ ಕೂಡ ತೊಡಗಿರ್ಬೇಕು. ಅಷ್ಟೇ ಅಲ್ಲದೆ ನಮ್ಮ ನಮ್ಮ ನಡವಳಿಕೆ ಹೇಗಿರ್ಬೇಕು, ರಾಯಲ್ ಆಗಿರ್ಬೇಕು. ಯಾಕಂದ್ರೆ ನಾವು ಶ್ರೇಷ್ಠಾದಿ ಶ್ರೇಷ್ಠ ತಂದೆಯ ಮಕ್ಕಳಾಗಿದ್ದೀವಿ ಅಲ್ವಾ. ಅದಕ್ಕೆ ಸೆಕೆಂಡ್ ಪಾಯಿಂಟ್ ಆಗಿದೆ, ನಾವು ವಿದ್ಯಾರ್ಥಿಯಾಗಿದ್ದೇವೆ, ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಈ ಖುಷಿಯಿಂದ ವಿದ್ಯೆಯನ್ನು ಓದಬೇಕು ಎಂದೂ ಸಹ ಪುರುಷಾರ್ಥದಲ್ಲಿ ಹೃದಯ ವಿದೀರ್ಣರಾಗಬಾರದು. ಸೊ ತಂದೆಯವರು ಇಲ್ಲಿ ತಿಳಿಸ್ತಿದ್ದಾರೆ, ನಾವು ಫಸ್ಟ್ ವಿದ್ಯಾರ್ಥಿಗಳಾಗಿದ್ದೀವಿ ಅನ್ನೋದು ನೆನಪಿರ್ಬೇಕು. ಯಾರಿಗೆ? ಶ್ರೇಷ್ಠಾದಿ ಶ್ರೇಷ್ಠಾದ ಭಗವಂತನಿಗೆ ನಾವು ವಿದ್ಯಾರ್ಥಿಗಳಾಗಿದ್ದೀವಲ್ವಾ, ತಂದೆನೇ ಬಂದು ಸ್ವಯಂ ಆಗಿ ಓದಿಸುತ್ತಿದ್ದಾರೆ ಅಲ್ವಾ. ಈ ಖುಷಿ ನಶೆ ಯಾವಾಗಲೂ ಇರಬೇಕು. ಇದು ಪೂರ್ತಿ ಕಲ್ಪದಲ್ಲಿ ಸಂಗಮ ಯುಗದಲ್ಲೇ ಸಿಕ್ಕುವ ಭಾಗ್ಯ ಅಲ್ವಾ. ಇಂತಹ ಭಾಗ್ಯ ಕೂಡ ಎಲ್ಲ ಆತ್ಮಗಳಿಗೂ ಸಿಕ್ಕಲ್ಲ. ಕೋಕಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರಿಗೆ ಅಂತ ಬಾಬಾ ಅವರು ತಿಳಿಸ್ತಾರಲ್ಲ, ಹಾಗೆ ನಮ್ಗೆ ಆ ಭಾಗ್ಯ ಸಿಕ್ಕಿದೆ ಅನ್ನುವ ಖುಷಿ ನಶೆಯಲ್ಲಿ ಇರಬೇಕು. ಅದು ನಮ್ಗೆ ಪುರುಷಾರ್ಥ ಮಾಡಲು ಇನ್ನು ಮೋಟಿವೇಟ್ ಆಗತ್ತೆ. ಮತ್ತೆ ತಂದೆಯವರು ತಿಳಿಸ್ತಿದ್ದಾರೆ, ಪುರುಷಾರ್ಥದಲ್ಲಿ ಯಾವಾಗ್ಲೂ ಹೃದಯ ವಿದೀರ್ಣರಾಗಬಾರ್ದು. ನನಗೆ ಆಗ್ತಾ ಇಲ್ಲ, ನನ್ಗೆ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಸಂದೇಹಗಳು ಬರಬಾರ್ದು. ಯಾವಾಗಲೂ ನಿರಂತರ ಮಾಡ್ತಾ ಇರಬೇಕು. ರಾವಣನ ಅಟ್ಯಾಕು, ಮಾಯೆಯ ಅಟ್ಯಾಕು ಆಗುತ್ತೆ. ಆದಾಗ ಅದನ್ನ ರಿಯಲೈಸ್ ಮಾಡ್ಕೋಬೇಕು. ತಂದೆನ ಜೊತೆಯಲ್ಲಿ ಇಟ್ಕೊಂಡು ಆಯ್ ಆಗಿದ್ದು ಆಯಿತು ಅಂತ ಹೇಳಿ ಮತ್ತೆ ಪುರುಷಾರ್ಥದಲ್ಲಿ ಸ್ಟಾರ್ಟ್ ಸ್ಟಾರ್ಟ್ ಆಗಬೇಕು, ಮುಂದುವರಿಬೇಕು. ಯಾವತ್ತೂ ಹೃದಯ ವಿದೀರ್ಣರು ಆಗಬಾರ್ದು ಅಂತ ತಿಳಿಸ್ತಿದ್ದಾರೆ. ವರದಾನ ಆಗಿದೆ, ತಮ್ಮ ಅಧಿಕಾರದ ಶಕ್ತಿಯ ಮೂಲಕ ತ್ರಿಮೂರ್ತಿ ರಚನೆಯನ್ನು ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತ ಭವ. ಬಾಬಾ ಅವರು ಕೊಟ್ಟಿರುವ ವರದಾನ ನೋಡಿ. ಮತ್ತೆ ತಮ್ಮ ಅಧಿಕಾರದ ಶಕ್ತಿಯ ಮೂಲಕ ತ್ರಿಮೂರ್ತಿ ರಚನೆಯನ್ನು ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತ ಭವ. ಬಾಬಾ ಅವರು ಇಲ್ಲಿ ತ್ರಿಮೂರ್ತಿ ಅಂದ್ರೆ ಯಾರನ್ನ ತಿಳಿಸ್ತಿದ್ದಾರೆ? ತ್ರಿಮೂರ್ತಿ ಶಕ್ತಿಗಳು ಅಂದರೆ ಮನಸ್ಸು, ಬುದ್ಧಿ ಮತ್ತೆ ಸಂಸ್ಕಾರ. ತಾವು ಮಾಸ್ಟರ್ ರಚಯಿತನ ರಚನೆಯಾಗಿದೆ. ಇವುಗಳನ್ನು ತಮ್ಮ ಅಧಿಕಾರದ ಶಕ್ತಿಯಿಂದ ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳಿರಿ. ಹೇಗೆ ರಾಜನು ಸ್ವಯಂ ಕಾರ್ಯವನ್ನು ಮಾಡುವುದಿಲ್ಲ, ಮಾಗಿಸುತ್ತಾನೆ. ಮಾಡುವಂತಹ ರಾಜ ರಾಜಕಾರೋಬಾರದವರು ಬೇರೆ ಆಗಿರುತ್ತಾರೆ. ಹಾಗೆಯೇ ಆತ್ಮವು ಮಾಗಿಸುವಂತವನಾಗಿದ್ದಾನೆ. ಮಾಗುವವರು ವಿಶೇಷವಾಗಿ ಈ ತ್ರಿಮೂರ್ತಿ ಶಕ್ತಿಗಳಾಗಿವೆ. ಅಂದ ಮೇಲೆ ತ್ರಿಮೂರ್ತಿ ಶಕ್ತಿಗಳನ್ನು ನಾ ಹಾಗೂ ಸಾಕಾರ ಕರ್ಮೇಂದ್ರಿಯಗಳಿಗೆ ಮಾಸ್ಟರ್ ರಚಯಿತನ ವರದಾನವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸತ್ಯ ಮಾರ್ಗದಲ್ಲಿ ನಗೆಯಬೇಕು, ನಗಿಸಬೇಕು. ಸೊ ಇಲ್ಲಿ ತಂದೆಯವರು ಎಷ್ಟು ಕ್ಲಿಯರ್ ಆಗಿ ಪ್ರಾಕ್ಟಿಕಲ್ ಆದ ಒಂದು ಪ್ರಾಬ್ಲಮ್ ಬಗ್ಗೆ ಎಷ್ಟು ನೀಟಾಗಿ ಹೇಳ್ತಿದ್ದಾರೆ. ಬಾಬಾ ಅವರು ತಿಳಿಸ್ತಿದ್ದಾರೆ, ತ್ರಿಮೂರ್ತಿಯ ಶಕ್ತಿಗಳು ಅಂದ್ರೆ ಅಂದ್ರೆ ತ್ರಿಮೂರ್ತಿಯ ಶಕ್ತಿ ಅಂದ್ರೆ ಬ್ರಹ್ಮ, ವಿಷ್ಣು, ಶಂಕರ ಒಂದು ಮಾತಾಯ್ತು. ಅಂದ್ರೆ ದೇವತೆಗಳಲ್ಲಿ ತ್ರಿಮೂರ್ತಿಗಳಂದ್ರೆ ಅವ್ರನ್ನಂತಾರೆ. ಆದ್ರೆ ತ್ರಿಮೂರ್ತಿ ಶಕ್ತಿಗಳು, ನಮ್ಮಲ್ಲೇ ಇರುವ ತ್ರಿಮೂರ್ತಿ ಶಕ್ತಿಗಳು ಏನು? ಮನಸ್ಸು, ಬುದ್ಧಿ ಮತ್ತೆ ಸಂಸ್ಕಾರ, ಅಥವಾ ಇದನ್ನ ಸೂಕ್ಷ್ಮ ಕರ್ಮೇಂದ್ರಿಯಗಳು ಅಂತ ಕೂಡ ಹೇಳ್ತಾರೆ ಅಲ್ವಾ. ಇದರ ರಚನೆ ಆಗಿರೋದು ನಾವೇ ಆಗಿರುವ ಕಾರಣ ಅದರ ಮೇಲೆ ಅಧಿಕಾರ, ಅದರ ಮೇಲೆ ನಮ್ಗೆ ರೈಟ್ಸ್ ಇರುತ್ತಲ್ಲ, ಆ ರೈಟ್ಸ್ ಅನ್ನ ಯೂಸ್ ಮಾಡ್ಕೊಂಡು ಅದನ್ನ ನಮ್ಮ ಸಹಯೋಗಿಗಳನ್ನಾಗಿ ಮಾಡ್ಕೋಬೇಕು. ಈಗ ಹೇಗೆ ಒಬ್ಬ ರಾಜ ರಾಜ್ಯವನ್ನ ಆಳ್ತಾನೆ, ಅವರೇ ಸ್ವಯಂ ಆಗಿ ಹೋಗಿ ಕಾರ್ಯ ಮಾಡಲ್ಲ.
ಆ ಕ ಇವರು ರಾ ಮಂತ್ರಿಗಳು ಅಥವಾ ಅವರ ರಾಜ್ಯ ಕಾರೋಬರವನ್ನು ನೋಡ್ಕೊಳೋರು ಯಾರು ಇರ್ತಾರೆ ಅವ್ರ ಕೈಯಲ್ಲಿ ಆ ಕಾರ್ಯವನ್ನು ಮಾಡಿಸ್ತಾರೆ. ಬರೀ ಇನ್ಸ್ಟ್ರಕ್ಷನ್ ಮಾತ್ರನೇ ರಾಜ ಕೊಡ್ತಾರೆ ಅಲ್ವಾ? ಹಾಗೆ ನಾನು ಆತ್ಮ ರಾಜನಾಗಿ ಅಧಿಕಾರವನ್ನ ಯೂಸ್ ಮಾಡಿಕೊಂಡು ನನ್ನ ರಚ ರಚನೆಯಾದ ಮನಸ್ಸು, ಬುದ್ಧಿ, ಸಂಸ್ಕಾರಗಳ ಮೇಲೆ ಅಧಿಕಾರವನ್ನ ಯೂಸ್ ಮಾಡಿಕೊಂಡು ಅದ್ರ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಅಂದ್ರೆ ಇಲ್ಲಿ ಬಾಬಾ ಅವರು ತಿಳಿಸ್ತಿರೋದು ಮುಖ್ಯ ಪಾಯಿಂಟ್ ಏನಂದ್ರೆ, ನಮ್ಮ ರಚನೆಯಾದ ಮನಸ್ಸು, ಬುದ್ಧಿ, ಸಂಸ್ಕಾರ ನಾನು ಆತ್ಮನನ್ನ ನಗಿಸೋದಲ್ಲ, ನಾನು ಆತ್ಮ ನನ್ನ ನಿಜ ಶಕ್ತಿಗಳನ್ನ ನನ್ನ ಒಂದು ನಿಜವಾದ ಸ್ಮೃತಿಯಲ್ಲಿ ಇದ್ದು ನನ್ನ ರಚನೆಯಾದ ಮನಸ್ಸು, ಬುದ್ಧಿ, ಸಂಸ್ಕಾರಗಳನ್ನ ನಗಿಸ್ಬೇಕು. ಆವಾಗ ತಾನೇ ರಾಜ ರಾಜ್ಯ ಮಾಡ್ತಿದ್ದಂಗೆ ಅಲ್ವಾ? ಈಗ ಮನಸ್ಸು, ಬುದ್ಧಿ, ಸಂಸ್ಕಾರಗಳ ಅಧೀನ ಆಗಿ ನಾವು ನಿರ್ಣಯಗಳನ್ನ ತಗೋತಾ ಇದ್ದೀವಿ, ಸಂಕಲ್ಪಗಳಾಗ್ಲಿ ಕರ್ಮ ಆಗ್ಲಿ ಅದ್ರಲ್ಲಿ ಬರ್ತಾ ಇದ್ದೀವಿ ಅಂದ್ರೆ ಅಲ್ಲೇನಾಯ್ತು, ಆ ಮಂತ್ರಿಗಳು ರಾಜ್ಯವನ್ನ ಮಾಡ್ತಿದ್ದಂಗಾಯ್ತು ಅಲ್ವಾ? ಮಂತ್ರಿ ಹೇಗೆ ಹೇಗೆ ಹೇಳಿದ್ರೆ ಹಾಗೆ ರಾಜ ಕೇಳ್ತಿದ್ದಂಗ ಆಗಿ ಆಯ್ತು. ಸೊ ಅದು ಕರೆಕ್ಟ್ ಅಲ್ಲ ತಾನೆ? ರಾಜನೇ ಅಧಿಕಾರವನ್ನ ತಗೋಬೇಕಲ್ವಾ? ಸೊ ಹಾಗೆ ನನ್ನ ಆತ್ಮನೇ ಅಧಿಕಾರವನ್ನ ತಗೊಂಡು ಈ ಕರ್ಮೇಂದ್ರಿಯಗಳನ್ನ, ಸೂಕ್ಷ್ಮ ಕರ್ಮೇಂದ್ರಿಯ ಆಗಿರ್ಲಿ, ಸ್ಥೂಲ ಕರ್ಮೇಂದ್ರಿಯಗಳು ಅಂದ್ರೆ ಕ ಐದು ಕರ್ಮೇಂದ್ರಿಯಗಳಿದೆಲ್ಲ ಅದನ್ನ ಅದನ್ನಾಗ್ಲಿ ನಾನೇ ನಗಿಸ್ಬೇಕು ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಇದೇ ಸತ್ಯ ಮಾರ್ಗ ಆಗಿದೆ, ಇದರಲ್ಲೇ ಈ ಮಾರ್ಗದಲ್ಲೇ ನಗಿಸ್ಬೇಕು ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಸ್ಲೋಗನ್ ಆಗಿದೆ, ಅವ್ಯಕ್ತ ಪಾಲನೆಯ ವರದಾನದ ಅಧಿಕಾರದ ಅನುಭವ ಮಾಗು ಮಾಡುವುದಕ್ಕಾಗಿ ಸ್ಪಷ್ಟವಾ ಸ್ಪಷ್ಟವಾದಿಯಾಗಿರಿ. ಬಾಬಾ ಅವರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ನಮಗೆ, ಅವ್ಯಕ್ತ ಪಾಲನೆಯ ವರದಾನದ ಅಧಿಕಾರದ ಅನುಭವ ಮಾಡುವುದಕ್ಕಾಗಿ ಸ್ಪಷ್ಟವಾದಿಯಾಗಿರಿ. ಸೊ ಇಲ್ಲಿ ಸ್ಪಷ್ಟವಾದಿಯಾಗಿರಿ ಅನ್ನೋದು ಬಾಬಾ ಅವರು ಹೊಸದಾಗಿ ಯೂಸ್ ಮಾಡ್ತಿರೋ ಟರ್ಮ್ ಅಂತ ಅನ್ಸುತ್ತೆ. ಬಾಬಾ ಅವರು ಇಲ್ಲಿ ಸ್ಪಷ್ಟವಾದಿಯಾಗಿರಿ ಅಂತ ಅಂದಾಗ ಸ್ಪಷ್ಟ ಯಾವ್ದ್ರಲ್ಲಿರ್ಬೇಕು? ಜ್ಞಾನದಲ್ಲಿ ಸ್ಪಷ್ಟವಾಗಿರ್ಬೇಕು. ಬಾಬಾ ಅವರು ತಿಳಿಸ್ತಿದಾರಲ್ಲ, ಮೇ ಜೋ ಹೂ ಜೈಸಾ ಹೂ ಮುಜೆ ಯಥಾರ್ಥ ರೀತಿ ಮೇ ಕೊಯಿ ಬಿರ್ಲೆ ಹಿ ಸಮಜ್ತೆ ಹೇ ಅಂತ. ಹಾಗೆ ತಂದೆಯನ್ನು ಕರೆಕ್ಟಾಗಿ ಅವ್ರು ಯಾ ಏನಾಗಿದ್ದಾರೆ, ಹೇಗಿದ್ದಾರೆ ಹಾಗೆ ಅರ್ಥ ಮಾಡ್ಕೊಳೋದು ಒಂದು ಸ್ಪಷ್ಟವಾದಿಯಾಗಿರೋದು ಆಗತ್ತೆ. ಇನ್ನೊಂದು, ಜ್ಞಾನದ ಆಧಾರದಿಂದ ಪರಮಾತ್ಮ ಬಂದು ತಿಳಿಸಿದ ಮೇಲೆ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಯ್ತು, ನಾನು ಆತ್ಮ, ಈ ಶರೀರ ಅಥವಾ ಈ ಪಾತ್ರ ನಾನಲ್ಲ ಅಂತ. ಇದು ಸ್ಪಷ್ಟವಾಗಿ ತಿಳಿದಾಗ, ಆ ಒಂದು ಸ್ಪಷ್ಟವಾಗಿ ತಿಳಿದ ಜ್ಞಾನದ ಆಧಾರದಿಂದ ನಾವು ನಗಿಬೇಕು ಅಲ್ವಾ? ಗೊತ್ತಿಲ್ಲ ಅನ್ನುವ ಸಮಯದಲ್ಲಿ ಅಜ್ಞಾನದಲ್ಲಿದ್ದಾಗ ಗೊತ್ತಿಲ್ಲ, ಎನಿವೇಸ್ ಗೊತ್ತಿಲ್ಲ. ಬಟ್ ಗೊತ್ತಾಯ್ತು ಅಂತ ಇದ್ದಾಗ ಅದ್ರ ಮೇಲೆ ನಗಿಯೋದು, ನಗಿಯುವ ಒಂದು ಪುರುಷಾರ್ಥ ಏನಿದೆ ಅದು ನಿರಂತರ ಮಾಡಬೇಕು. ಸೊ ಬಾಬಾ ಅವ್ರು ತಿಳಿಸ್ತಾ ಇದ್ದಾರೆ, ತಂದೆಯವರು ಅವ್ಯಕ್ತ ಪಾಲನೆಯಲ್ಲಿ ಏನೇನು ವರದಾನಗಳನ್ನು ಕೊಟ್ಟಿದ್ದಾರೆ ಅದನ್ನು ಅನುಭವ ಮಾಡಬೇಕು ಅಂದರೆ ನಾವು ಸ್ಪಷ್ಟವಾದಿಯಾಗಿರಬೇಕು. ಅಂದರೆ ಕ್ಲಿಯರ್ ಕಟ್ಟಾಗಿ ಜ್ಞಾನದ ಅರಿವು ನಮಗೆ ಸ್ಮೃತಿಯಲ್ಲಿರಬೇಕು ಅಂತ ತಿಳಿಸ್ತಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಸೊ ಬಾಬಾ ಅವರು ಈ ತಿಂಗಳೆಲ್ಲ ಈ ಪಾಯಿಂಟ್ ಮೇಲೇನೆ ಹೈಲೈಟ್ ಮಾಡ್ತಿದ್ದಾರೆ. ಅವ್ಯಕ್ತ ಸೂಚನೆ ಇದು ದಿನ ಸ್ಮೃತಿಯಲ್ಲಿ ಇಟ್ಕೋಬೇಕು. ಅದಕ್ಕೆ ಬಾಬಾ ಅವರು ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ. ಪವಿತ್ರತೆ ಕೇವಲ ಬ್ರಹ್ಮಚಾರ್ಯವಲ್ಲ, ಅದಂತೂ ಫೌಂಡೇಶನ್ ಆಗಿದೆ, ಆದರೆ ಜೊತೆಯಲ್ಲಿ ಬೇರೆ ನಾಲ್ಕು ಇವೆ. ಸೊ ಈಗ ಪವಿತ್ರತೆ ಅಂದ್ರೆ ಜನರಲಿ ಬ್ರಹ್ಮಚಾರ್ಯದ ಬಗ್ಗೆನೇ ಯೋಚನೆ ಬರುತ್ತೆ ಅಲ್ವಾ? ಆದ್ರೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಪವಿತ್ರತೆ ಅಂದ್ರೆ ಬ್ರಹ್ಮಚಾರ್ಯ ಒಂದೇ ಅಲ್ಲ, ಅಫ್ಕೋರ್ಸ್ ಅದಕ್ಕೂ ಅದು ಫೌಂಡೇಶನ್ ಆಗಿದೆ, ಅದು ಇಂಪಾರ್ಟೆಂಟ್ ಆಗಿದೆ, ಆದರೆ ಅದರ ಜೊತೆ ಜೊತೆಯಲ್ಲಿ ಬೇರೆ ನಾಲ್ಕು ಇವೆ ಅಂತ ತಿಳಿಸ್ತಿದ್ದಾರೆ. ಅದು ಯಾವುದು? ಕ್ರೋಧ ಮತ್ತು ಮತ್ತು ಬೇರೆ ಎಲ್ಲ ಜೊತೆಗಾರರು ಯಾಕೆ ಆಗಿದ್ದಾರೆ. ಆ ಮಹಾಭೂತಗಳ ಗಳನ್ನು ತ್ಯಾಗ, ಜೊತೆ ಜೊತೆಯಲ್ಲಿ ಅವರ ಮರಿ ಮಕ್ಕಳು ಚಿಕ್ಕ ಚಿಕ್ಕ ಅಂಶ ಮಾತ್ರ, ವಂಶ ಮಾತ್ರ, ಅದನ್ನು ತ್ಯಾಗ ಮಾಡಿ. ಆಗ ಹೇಳಲಾಗುತ್ತದೆ ಪವಿತ್ರತೆಯ ಆತ್ಮಿಕ ಘನತೆಯನ್ನು ಧಾರಣೆ ಮಾಡಿದ್ದಾರೆ. ನಮಗೆ ಪವಿತ್ರತೆಯನ್ನು ಧಾರಣೆ ಮಾಡಿದೀವಿ, ಆ ಘನತೆಯನ್ನು ಧಾರಣೆ ಮಾಡಿದೀವಿ ಅಂದ್ರೆ ಬ್ರಹ್ಮಚಾರ್ಯ ಇರುವುದೊಂದೇ ಅಲ್ಲ, ಅದರ ಮ ಅದರ ಜೊತೆ ಜೊತೆಯಲ್ಲಿ ಕ್ರೋಧ ಮತ್ತೆ ಅದರ ಒಂದು ಮರಿ ಮಕ್ಕಳು ಏನಿದೆ ಅದನ್ನ ಕೂಡ ತ್ಯಾಗ ಮಾಡಿ ಅಂತ ಹೇಳ್ತಿದ್ದಾರೆ. ಅದರ ಜೊತೆ ಬರುವ ಚಿಕ್ಕ ಚಿಕ್ಕ ಅಂಶಗಳು ಅಂದ್ರೆ ಕೋಪವಾಗಿ ನೋಡೋದು, ಅಂದ್ರೆ ಮಾತಿನಿಂದ ನಾವೇನು ಕೋಪವನ್ನ ತೋರ್ಸ್ಕೊಂಡ್ಲಿಲ್ಲ, ಆದ್ರೂ ಕಣ್ಣು ಜೋರಾಗಿ ಮಾಗಿ ನೋಡ್ತಾರಲ್ಲ, ಅದನ್ನು ಕೋಪ ಮಾಡೋದೇ ಅಲ್ವಾ? ಸೊ ಆ ಥರ ಏನೇನು ಮರಿ ಮಕ್ಕಳಿದೆ, ಅದರದ್ದು ಚಿಕ್ಕ ಚಿಕ್ಕ ಅಂಶಗಳಿದೆ, ಆ ವಂಶ ಪೂರ್ತಿಯನ್ನ ತ್ಯಾಗ ಮಾಡಿ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಆಗ ಹೇಳಲಾಗುತ್ತದೆ ಪವಿತ್ರತೆಯ ಆತ್ಮಿಕ ಘನತೆಯನ್ನು ಧಾರಣೆ ಮಾಡಿದ್ದಾರೆ. ಆವಾಗ ಪವಿತ್ರತೆಯನ್ನ ಸಂಪೂರ್ಣವಾಗಿ ನಾವು ಧಾರಣೆ ಮಾಡಿದೀವಿ ಅಂತ ಅರ್ಥ ಆಗಿದೆ. ಓಂ ಶಾಂತಿ. ಓಂ ಶಾಂತಿ. ನಾನು ಆತ್ಮ ಹೊಳೆಯುತ್ತಿರುವ ಜ್ಯೋತಿಯಾಗಿದ್ದೇನೆ. ಈ ಶರೀರದಲ್ಲಿ ಪಾತ್ರಮಾಗಲು ಬಂದಿದ್ದೇನೆ.
ಪರಮಾತ್ಮನ ಶ್ರೇಷ್ಠ ಜ್ಞಾನದಿಂದ ನಾನು ಆತ್ಮ ಈಗ ಜಾಗೃತ ಆಗಿದ್ದೇನೆ. ನಾನು ಅಂದರೆ ನಾನು ಮಾಡುವ ಪಾತ್ರವಲ್ಲ, ಪಾತ್ರವನ್ನು ನಗಿಸುತ್ತಿರುವ ಜ್ಯೋತಿ ಎನ್ನುವ ಅರಿವು ಈಗ ಬಂದಿದೆ. ಈ ಸಂಗಮ ಯುಗದಲ್ಲಿ ಸ್ವಯಂ ಪರಮಾತ್ಮ ಬಂದು ನಮಗೆ ಭವಿಷ್ಯವನ್ನು ಬರೆಯುವ ಪೆನ್ನನ್ನು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಭವಿಷ್ಯವನ್ನು ಬರೆಯುವ ಪೆನ್ನಂದರೆ ಸ್ಥೂಲ ಪೆನ್ನಲ್ಲ, ನಮ್ಮಲ್ಲಿ ಬಂದಿರುವ ಜ್ಞಾನದ ಆಧಾರದಿಂದ ಆಗಿರುವ ಪರಿವರ್ತನೆಯೇ ಕಾರಣ. ಪರಿಸ್ಥಿತಿಗಳು ಜೀವನದಲ್ಲಿ ಬಂದಾಗ ನಾನು ಪಾತ್ರ ಅನ್ನುವ ಅಭಿಮಾನದಲ್ಲಿದ್ದಾಗ ಆ ಪರಿಸ್ಥಿತಿಗಳನ್ನು ಹ್ಯಾಂಡಲ್ ಮಾಡುವ ವಿಧಾನ ಬೇರೆಯಾಗಿರುತ್ತದೆ. ಅದೇ ಪರಿಸ್ಥಿತಿಗಳು ಬಂದಾಗ ನಾನು ಆತ್ಮ ಸಂಪೂರ್ಣ ಪವಿತ್ರ, ನಿಸ್ವಾರ್ಥ, ಶಕ್ತಿಶಾಲಿ, ದೈವಿ ಗುಣಗಳು ಹೊಂದಿರುವ ಆತ್ಮ ಎನ್ನುವ ಅರಿವು ಇದ್ದಾಗ ಅದೇ ಪರಿಸ್ಥಿತಿಗಳನ್ನು ಹ್ಯಾಂಡಲ್ ಮಾಡುವ ವಿಧಾನ ಬೇರೆಯೇ ಆಗಿರುತ್ತದೆ. ಯೋಗಯುಕ್ತವಾಗಿ ಇದ್ದಾಗ ಪರಮಾತ್ಮನಿಂದ ಜ್ಞಾನವನ್ನು ಪಡೆಯುತ್ತಿರುವ ಆತ್ಮನಾದರೆ ಪರಿಸ್ಥಿತಿಗಳನ್ನ ಹ್ಯಾಂಡಲ್ ಮಾಡುವ ವಿಧಾನದಿಂದ ಮಾಡುವ ಪ್ರತಿಯೊಂದು ಕರ್ಮ ಸುಕರ್ಮವಾಗುತ್ತದೆ.
ಈ ಸಂಕಲ್ಪಗಳು, ಈ ಸುಕರ್ಮ ಕಾರ್ಯಗಳೇ ನನ್ನ ಭವಿಷ್ಯತ್ತನ್ನು ರೂಪುಗೊಳಿಸುತ್ತದೆ. ಇದೇ ಪರಮಾತ್ಮ ನಮ್ಮ ಮಕ್ಕಳ ಕೈಯಲ್ಲಿ ಕೊಟ್ಟಿರುವ ಪೆನ್ನಾಗಿದೆ, ಭವಿಷ್ಯವನ್ನು ಬರೆಯುವ ಪೆನ್ನಾಗಿದೆ. ಈ ಕಾರ್ಯ ಬ್ರಹ್ಮ ಅವರ ಮೂಲಕ ಶಿವತಂದೆ ಮಾಡಿಸುತ್ತಿದ್ದಾರೆ. ಅದಕ್ಕೆ ಹೇಳಲಾಗುತ್ತದೆ ಬ್ರಹ್ಮರಾತ, ಬ್ರಹ್ಮ ಬರೆದಿರುವ ವಿಧಿ ಅಂತ. ಈ ಡಬಲ್ ಇಂಜಿನ ಫೋರ್ಸಿನ ಆಧಾರದಿಂದ ನಾನು ಆತ್ಮ ಸಂಗಮ ಯುಗದ ಜೀವನವನ್ನು ಅರಿತುಕೊಂಡು ಭವಿಷ್ಯತ್ತನ್ನು ರೂಪುಗೊಳಿಸುತ್ತಿದ್ದೇನೆ. ಇಂಥ ಶ್ರೇಷ್ಠ ವಿದ್ಯೆಗೆ, ಇಂಥ ಸಹಯೋಗ ಮತ್ತು ಪ್ರೀತಿಗೆ ಪರಮಾತ್ಮನಿಗೆ, ಈ ಡಬಲ್ ಇಂಜಿನ್ ಫೋರ್ಸಿಗೆ ಶತಕೋಟಿ ನಮಸ್ಕಾರಗಳು, ಧನ್ಯವಾದಗಳು ಬಾಬಾ. Thank you so much. Om Shanti, Om Shanti, Om Shanti.